Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಕಳಲೆ ಬಾತ್ ಮಾಡ್ತಾಯಿದ್ದೀನಿ. ಈಗಾಗಲೇ ತೋರಿಸಿರೋ ಹಾಗೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಒಂದು ವಿಡಿಯೋ ಕಳಲೆ ಸಾಂಬಾರು ಹೇಗೆ ಮಾಡೋದು ಅಂತ. ಆ ಉಳಿದಿರೋ ಕಳಲೆಯಿಂದ ನಾನು ಕಳಲೆ ಬಾತ್ ಮಾಡ್ತಾಯಿದ್ದೀನಿ. ಕಳಲೆ ಬಾತ್ ಮಾಡೋದಕ್ಕೆ ಏನೇನೆಲ್ಲ ಐಟಮ್ ಬೇಕು, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ವಾಚ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಕಳಲೆ ಬಾತ್ ಮಾಡೋದಕ್ಕೆ ನಾನು ಒಂದೆರಡು ಕಪ್ ಕಳಲೆನ ಎತ್ತಿಟ್ಕೊಂಡಿದ್ದೀನಿ. ಕಳಲೆ ಸಾಂಬಾರು ಮಾಡಿ ಹಾಗೆ ಉಳಿದಿರೋದು ಕಳಲೆನ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಹಸಿಮೆಣಸಿನ್ಕಾಯಿ ಉದ್ದ ಕಟ್ ಮಾಡಿರೋದು, ಎರಡು ಟೊಮೊಟೊ, ಎರಡು ಈರುಳ್ಳಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ಕಾಯಿ, ಹಸಿ ಕಾಯಿ ಆದರೂ ಆಗುತ್ತೆ, ಒಣದಾದರೂ ಆಗುತ್ತೆ. ನಾನು ಒಣದಿತ್ತು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಹೋಳು ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಇಂಚು ಚಕ್ಕೆ, ಲವಂಗ, ಸೋಂಪು, ಹಾಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮತ್ತು ಒಂದು ಗ್ಲಾಸ್ ಅಕ್ಕಿನ ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಮಾಡ್ತಾಯಿದ್ದೀನಿ ನಾನು ನೋಡಿ. ಇದರಲ್ಲಿ ಒಂದು ಗ್ಲಾಸ್ ಅಕ್ಕಿನ ಸೇರಿಸಿ ತೊಳೆದಿಟ್ಕೊಂಡಿದ್ದೀನಿ. ಈ ಕಡೆಗೆ ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಕುಕ್ಕರ್ ಕಾದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸೌಟು ಎಣ್ಣೆ ಸೇರಿಸಿದ್ದೀನಿ ನಾನು. ಒಂದು ಸೌಟು ಎಣ್ಣೆ ಸೇರಿಸಿದ ಮೇಲೆ ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸಿದ್ರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಕಳಲೆ ಬಾತು ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಸಿಗುತ್ತೆ ಕಳಲೆ, ಈ ರೀತಿ ಮಾಡ್ಕೊಂಡು ತಿನ್ನಿ. ಸಿಂಪಲ್ಲಾಗೂ ಮಾಡ್ಬೋದು, ಯಾವ್ಯಾವ ರೀತಿನಾದರೂ ಮಾಡ್ಬೋದು. ನಾನು ಸ್ವಲ್ಪ ಈ ರೀತಿ ಟಚ್ ಕೊಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಕಳಲೆ ಬಾತು. ಇವಾಗ ಎಣ್ಣೆ ಕಾದ ನಂತರ, ಎಣ್ಣೆ ತುಪ್ಪ ಹಾಕಿದ್ನಲ್ಲ, ಕಾದ ನಂತರ ಒಂದೆರಡು ಇಂಚು ಚಕ್ಕೆ ಹಾಗೆ ಲವಂಗ ಸೇರಿಸ್ಬಿಟ್ಟು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹಾಗೆ ಒಂದು ಟೊಮೊಟೊ, ಈರುಳ್ಳಿ ಸೇರಿಸ್ತಾ ಇದ್ದೀನಿ ಈ ಒಗ್ಗರಣೆಗೆ. ಇದನ್ನು ಮಸಾಲ ಮಾಡಿಕೊಂಡು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಹಸಿ ಹಾಗೆ ಡೈರೆಕ್ಟಾಗಿ ಪೇಸ್ಟ್ ಮಾಡಿದ್ರೆ ಒಂದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ. ಅಂದರೆ ಟೇಸ್ಟ್ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಎಣ್ಣೆಯಲ್ಲಿ ಫಸ್ಟು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದನ್ನೆಲ್ಲ ಸೇರಿಸ್ಬಿಟ್ಟು ಪೇಸ್ಟ್ ಮಾಡ್ಕೊತೀನಿ ನೋಡಿ. ಇದನ್ನು ಸ್ವಲ್ಪ ಸಣ್ಣ ಉರಿಲಿ ಗ್ಯಾಸಲ್ಲಿ ಫ್ರೈ ಮಾಡ್ಕೊಂಡಾದ ನಂತರ ಸ್ವಲ್ಪ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಕೊಬ್ಬರಿನೂ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಎಣ್ಣೆಯಲ್ಲಿ ಈ ರೀತಿ ಎಲ್ಲ ಪೇಸ್ಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಫ್ರೈ ಆದ ನಂತರ ಹಾಗೆ ಮಿಕ್ಸಿಲಿ ಇದನ್ನು ಪೇಸ್ಟ್ ಮಾಡ್ಕೊತೀನಿ ನೋಡಿ.
ಸ್ವಲ್ಪ ಬಿಸಿ ಇದೆ, ಇದು ತಣ್ಣಗಾಗಲಿ. ಅದಕ್ಕಿಂತ ಮುಂಚೆ ಇದು ತಣ್ಣಗಾಗುವ ಟೈಮಲ್ಲಿ ಸ್ವಲ್ಪ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿ, ಮತ್ತು ಸ್ವಲ್ಪ ತುಪ್ಪ ಹಾಕಿ, ಮತ್ತು ಒಂದು ಸ್ವಲ್ಪ ಒಂದೆರಡು ಇಂಚು ಚಕ್ಕೆ, ಹಾಗೆ ಲವಂಗ, ಹಾಗೆ ಸೋಂಪು, ಪಲಾವ್ ಎಲೆ ಸೇರಿಸ್ಬಿಟ್ಟು ನೋಡಿ ಇವಾಗ ಒಂದೆರಡು ಇಂಚು ಚಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಸೋಂಪು ಮತ್ತು ಪಲಾವ್ ಎಲೆ ಸೇರಿಸ್ಬಿಟ್ಟು, ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿಲ್ಲ. ಅಂದರೆ ಪಲಾವ್ಗೆ ಆದರೆ ಹಾಕ್ಬೋದು. ಅಂದರೆ ಡಿಫ್ರೆಂಟಾಗಿ ಮಾಡ್ತಾರೆ ಕಳಲೆ ಬಾತು, ಯಾವ್ಯಾವ ರೀತಿನಾದರೂ ಮಾಡ್ತಾರೆ, ಸಿಂಪಲ್ಲಾಗಿಯೂ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಪಲಾವ್ ಇರುತ್ತಲ್ಲ ಆ ರೀತಿ ಬರುತ್ತೆ. ಸೇಮ್ ಕಳಲೆ ಮಶ್ರೂಮ್ ಥರನೇ ಇರುತ್ತೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದು ಸಿಗುವ ಟೈಮಲ್ಲಿ ಯಾವಾಗ ಅಂದರೆ ಹಳ್ಳಿ ಕಡೆ ಇರೋರಿಗೆ ಸಿಗುತ್ತೆ ಅದು, ಸಿಟಿ ಕಡೆಯಲ್ಲಿ ಇರೋರಿಗೆ ಸಿಗಲ್ಲ. ಸಿಕ್ಕವಾಗ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಈರುಳ್ಳಿ, ಟೊಮೊಟೊ ಹಾಗೆ ಹಸಿಮೆಣಸಿನ್ಕಾಯಿ ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಉಳಿದಿರೋ ಕಳಲೆ ಅದು ಇಟ್ಕೊಂಡಿದ್ನಲ್ಲ ಒಂದೆರಡು ಬೌಲ್ ಕಳಲೆ ಇತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ, ಇದೇನು ಜಾಸ್ತಿ ಫ್ರೈ ಮಾಡೋದು ಬೇಡ. ಇದೆಲ್ಲ ಅಂದರೆ ಅಕ್ಕಿ ನೀರಲ್ಲಿ ತೊಳೆದು 3-4 ದಿವಸ ಇಟ್ಕೊಂಡು ಮಾಡಿ ಡೈರೆಕ್ಟ್ ಹಾಗೆ ಮಾಡೋ ಹಾಗಿಲ್ಲ, ಇದನ್ನು ಕಹಿ ಇರುತ್ತಲ್ಲ. ಇವಾಗ ಅರಿಶಿನ ಸೇರಿಸ್ತಾ ಇದ್ದೀನಿ. ಹಾಗೆ ಅರಿಶಿನ ಸೇರಿಸ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ನಿಮಿಷ ಇದು ಫ್ರೈ ಆಗಲಿ ಅಂತ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಇವಾಗ ಈ ರೀತಿ ಆಗಿದೆ ನೋಡಿ. ಇವಾಗ ಪೇಸ್ಟ್ ಮಾಡಿದ್ನಲ್ಲ ಮಸಾಲನ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಅದೆಲ್ಲ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಫ್ರೈ ಮಾಡಿದ್ನಲ್ಲ ಅದನ್ನು ಪೇಸ್ಟ್ ಮಾಡಿದ್ದನ್ನು ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಮಿಕ್ಸ್ ಕೊಟ್ಟು ನೋಡಿ, ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಕೊಟ್ಟರೆ ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ಲಾಗಿ ಮಾಡಿದ್ರೆ ಸ್ವಲ್ಪ ಮಕ್ಳಿಗೆ ತಿನ್ನಲ್ಲ ಅಂತ ಈ ರೀತಿ ಮಾಡಿದ್ದೀನಿ ನಾನು. ಸಿಂಪಲ್ಲಾಗೂ ಮಾಡ್ಬೋದು ಇದನ್ನು. ಇವಾಗ ಅಚ್ಕಾರದ ಪೌಡ್ರ್ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು 1.5 ಸ್ಪೂನು ಅಚ್ಕಾರದ ಪೌಡ್ರ್ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಸ್ವಲ್ಪ ಬಟಾಣಿನೂ ಇಟ್ಕೊಂಡು ಹಾಕಿದ್ದೀನಿ, ಬಟಾಣಿ ಸ್ಕಿಪ್ ಆಗಿದೆ. ಹಾಗೆ ಮತ್ತು ಸ್ವಲ್ಪ ಬಿರಿಯಾನಿ ಮಸಾಲ ಸೇರಿಸಿದ್ದೀನಿ, ಟೇಸ್ಟ್ ಬರಲಿ ಅಂತ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕಿದ್ದೀನಿ ನೋಡಿ.
ಇವಾಗ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಇದೆಲ್ಲ ಸ್ಮೆಲ್ ಅಂದರೆ ಮಸಾಲೆ ಎಲ್ಲ ಆಲ್ರೆಡಿ ನಾನು ಎಣ್ಣೆಲಿ ಫ್ರೈ ಮಾಡಿ ಪೇಸ್ಟ್ ಮಾಡಿರೋದ್ರಿಂದ ತುಂಬ ಹೊತ್ತೇನು ಎಣ್ಣೆಲಿ ಮತ್ತೆ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬಟಾಣಿ ಸೇರಿಸಿದ್ದೆ, ಅದು ಸ್ಕಿಪ್ ಆಗಿದೆ. ಇವಾಗ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ, ಒಂದು ಗ್ಲಾಸ್ ಅಕ್ಕಿನ ಆ ನೀರೆಲ್ಲ ಬಸ್ದುಬಿಟ್ಟು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಸೇರಿಸ್ಬಿಟ್ಟು ಮಿಕ್ಸ್ ಕೊಟ್ಟು ಏನೇನು ಕಡಿಮೆ ಆಗಿದೆ ಎಲ್ಲ ಕರೆಕ್ಟಾಗಿತ್ತು. ಉಪ್ಪು ಅರಿಶಿನ ಏನಾದರೂ ಕಡಿಮೆ ಆಗಿದ್ದರೆ, ಖಾರ ಏನಾದರೂ ಕಡಿಮೆ ಆಗಿದ್ದರೆ ಮತ್ತೆ ಸೇರಿಸ್ಬಿಟ್ಟು ಅದನ್ನು ಒಂದು 2 ಗ್ಲಾಸ್, 1 ಗ್ಲಾಸ್ ಅಕ್ಕಿ ಹಾಕಿದ್ನಲ್ಲ, ಸೇಮ್ ಅಷ್ಟೇ 2 ಗ್ಲಾಸ್ ನೀರು ಹಾಕಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿದ್ರೆ ಸಾಕಾಗುತ್ತೆ. ತುಂಬ ದೊಡ್ಡ ದೊಡ್ಡದಾಗಿ, ಸ್ವಲ್ಪ ದೊಡ್ಡದಾಗಿಯೂ ಕಟ್ ಮಾಡ್ತಾರೆ ಕಳಲೆನ. ನಾನು ಸ್ವಲ್ಪ ಅಂದರೆ ಊರಿಂದನೇ ಕಟ್ ಮಾಡಿ ಚಿಕ್ಕದಾಗಿ ಕೊಟ್ಟು ಕಳಿಸಿದ್ರಲ್ಲ, ತುಂಬ ಚಿಕ್ಕದೇ ಆಗಿತ್ತು ಇದು. ನೋಡಿ, ಇವಾಗ ಒಂದು ಅರ್ಧ ಹೋಳು ನಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ಸೇರಿಸ್ಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ 2 ಸೀಟಿ ಕೂಗಿಸಿದ್ರೆ ಸಾಕಾಗುತ್ತೆ. ಬೆಳಗ್ಗೆ ಬೆಳಗ್ಗೆ ಮಾಡಿರೋದ್ರಿಂದ ಮಕ್ಕಳಿಗೆ ಸ್ಕೂಲಿಗೆ ಟಿಫನ್ಗೆ ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ. ನೋಡಿ, 2 ಸೀಟಿ ಕೂಗಿದ ನಂತರ ಕುಕ್ಕರ್ ಮುಚ್ಚಳ ತೆಗೆದ ಮೇಲೆ ಈ ರೀತಿ ಇತ್ತು. ಸ್ವಲ್ಪ ತಣ್ಣಗಾಗಿಬಿಟ್ರೆ ತುಂಬ ಉದುರುದ್ರಾಗಿ ಬರುತ್ತೆ. ಆದ್ರೂ ಸ್ವಲ್ಪ ಬೇಗ ತೆಗೆದಿರೋದ್ರಿಂದ ಕುಕ್ಕರ್ ಮುಚ್ಚಳನ ನೋಡಿ ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಮಧ್ಯ ಮಧ್ಯ ಮಶ್ರೂಮ್ ಥರ ಕಳಲೆ ತುಂಬ ಟೇಸ್ಟಿಯಾಗಿತ್ತು. ಹೇಗಿದೆ ಅಂತ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಬಾಯ್.